Kumbha Mela ದಲ್ಲಿ ನಾವೆಲ್ಲಿ ಸ್ನಾನ ಮಾಡಬೇಕು ಹಾಗೂ ಯಾವ ಯಾವ ಪ್ಲೇಸ್ಗೆ ಹೋಗಬೇಕು, ಯಾವ ಯಾವ ದೇವಸ್ಥಾನಗಳಿದ್ದಾವೆ ಹಾಗೂ ಏನೇನು ಮಾಡ್ಬೋದು Kumbha Mela ದಲ್ಲಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡಿ. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ explorermaruthiram. ಇವಾಗ ಒಂದು ಹೊಚ್ಚ ಹೊಸ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಮತ್ತ್ಯಾಕೆ ತಡ ಮಾಡೋಣ, ವಿಡಿಯೋನ ಶುರು ಮಾಡೋಣ ಬನ್ನಿ.
ಗುರು, ಫೈನಲ್ ಆಗಿ ನಾವು ತ್ರಿವೇಣಿ ಸಂಗಮದ ಹತ್ರ ಇದ್ದೀನಿ, ನೀವು ನೋಡ್ಬೋದು. ಸೊ ಗಂಗಾ ಮತ್ತು ಯಮುನಾ ಸರಸ್ವತಿ ನದಿಗಳು ಒಂದೇ ಹತ್ರ ಸೇರೋ ಅಂಥ ಜಾಗಕ್ಕೆ ಫೈನಲ್ ಆಗಿ ಬಂದಿದ್ದೀನಿ.
Prayagraj ನ Kumbha Mela ಕ್ಕೆ ಏನಾದರೂ ಬಂದರೆ ನೀವು ಮಾಡಬೇಕಾಗಿರೋಂಥ ಫಸ್ಟ್ ಕೆಲಸ ಯಾವುದು ಅಂತ ಅಂದರೆ ಸಂಗಮಕ್ಕೆ ಬಂದು ಅಲ್ಲಿ ಸ್ನಾನ ಮಾಡೋ ಅಂಥದ್ದು. ಸೊ ಪವಿತ್ರವಾದ ಸ್ನಾನ ಮಾಡೋದೇ Kumbha Mela ದ ಪವಿತ್ರವಾದ ವಿಶೇಷತೆ ಅಂತ ಹೇಳ್ಬೋದು. ಯಾವುದೇ ಇರಲಿ ಏನೇ ಇರಲಿ, ಫಸ್ಟು ಬಂದು ನೀವು ಸ್ನಾನ ಮಾಡಬೇಕಾಗಿರೋದು ಮೊದಲನೆಯ ಕೆಲಸ ಹಾಗೂ ಮೊದಲನೆಯ ಪ್ಲೇಸ್ ಕೂಡ ಅದೇ, ಬಂದು ನೋಡಬೇಕಾಗಿರೋ ಅಂಥದ್ದು. ಸುತ್ತ ಫುಲ್ಲು ನೀರು ಫ್ಲೋ ನೋಡ್ಬೋದು, ಎಷ್ಟು ಜೋರಾಗಿ ಹರಿತಾ ಇದೆ ಅಂತ, ಎಷ್ಟು ಜನ ಇದ್ದಾರೆ ನೀವು ನೋಡ್ಬೋದು. ಯಪ್ಪ ಯಪ್ಪ, ಏನು ಜನ ಅಂದರೆ ಗಿಜಿ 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 ಅಂತ ಇದ್ರು. ಎಷ್ಟು ಅಂದರೆ ನೀವು ಹೆಜ್ಜೆ ಇಡೋಕ್ಕಾಗಲ್ಲ, ಆ ಲೆವೆಲ್ಗಂತೂ ಇದ್ದಿದ್ದಂತೂ ನಿಜ. ಇದ್ದಿದ್ರಲ್ಲಿ ನಾನು ಈ ರೀತಿ ನಿಮಗೆ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಎಷ್ಟು ಅಂದರೆ ಅಷ್ಟು ರಶ್ ಇತ್ತು ಮಾತ್ರ. ಸುಮಾರು 12:30 ಮಧ್ಯಾಹ್ನ ಆಗಿತ್ತು ನಾನು ಇಲ್ಲಿಗೆ ಹೋದಾಗ. ತುಂಬ ಅಂದರೆ ತುಂಬ ಬಿಸಿಲು ಕೂಡ ಇತ್ತು, ರಾತ್ರಿ ಹೊತ್ತು ಅಷ್ಟೇ ಚಳಿ ಕೂಡ ಇತ್ತು ಅಲ್ಲಿ. ಸಂಗಮದ ಸ್ನಾನ ಮುಗಿಸ್ಕೊಂಡು ಅದಾದಮೇಲೆ ನೀವು ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರೆ ದೇವಸ್ಥಾನಕ್ಕೆ ಹೋಗ್ಬೋದು. ಇಲ್ಲ ಏನಾದರೂ ನಾವು ಒಂದು ಸ್ವಲ್ಪ ಆ್ಯಕ್ಟಿವಿಟಿ ಮಾಡ್ಬೋದು ಅಂದರೂ ಕೂಡ ನೀವು ಆ್ಯಕ್ಟಿವಿಟಿ ಮಾಡ್ಬೋದು. ಸೊ ಯಾವ ಯಾವ ಆ್ಯಕ್ಟಿವಿಟಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ.
ಗುರು, ನೀವೇನಾದರೂ ಸಂಗಮದ ಹತ್ರ ಬಂದರೆ ಸೊ ನೀವು ಕ್ಯಾಮಲ್ ರೈಡ್ ಕೂಡ ಮಾಡ್ಬೋದು. ಸೊ ನೀವು ನೋಡ್ಬೋದು ಇಲ್ಲಿ ಕ್ಯಾಮಲ್ ರೈಡ್ ಕೂಡ ಇದೆ. ಸೊ ನಿಯರ್ ಸಂಗಮದ ಪಕ್ಕದಲ್ಲೇ ಆರಾಮಾಗಿ ನೀವು ನೋಡಿ, ಅದೇ ಸಂಗಮ. ಇಲ್ಲಿ ಕ್ಯಾಮಲ್ ರೈಡ್ ಕೂಡ ಇದ್ದಾವೆ ನೋಡಿ. ಒಂಟೆನ ನಾವೊಂದು ಸತಿ ಮುಟ್ಟೋಣ. ಓಹೋ, ಹ್ಞೂ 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 ಅಣ್ಣ ಫುಲ್ಲು ಗರಮ್ ಆಗವನೆ, ನೋಡ್ಬೋದು ನೀವು, ಮುಟ್ಟಿಸ್ಕೊಂತಾನೆ ಇಲ್ಲ. ಇದನ್ನೊಂದು ಸತಿ ಟಚ್ ಮಾಡೋಣ ಬನ್ನಿ. ಗುರು, ಒಬ್ರಿಗೆ 50 ರೂಪಾಯಿ ಅಂತೆ. ಸೊ 3 ಜನಕ್ಕೆ 100 ರೂಪಾಯಿ ಅಂತೆ. ಸೊ 3 ಜನ ಕೂರಿಸ್ಕೊಂಡು ಹೋಗ್ತಾರಂತೆ, ನೀವು ನೋಡ್ಬೋದು. ಸೊ ಆರಾಮಾಗಿ ಒಂದು ರೌಂಡ್ ಹೊಡ್ಕೊಂಡು ಅಲ್ಲಿವರೆಗೂ ಹೋಗ್ತಾರೆ. ಸೊ ಹಿಂಗೆ ಹೋಗಿ ಹಿಂಗೆ ಕರ್ಕೊಬರ್ತಾರೆ. ನಾವು ಒಂದು ರೈಡ್ ಹೋಗ್ಬಿಡೋಣ ಬನ್ನಿರಿ, ಕ್ಯಾಮಲ್ ಮೇಲೆ ಹೋಗಿ ಬಂದಿದ್ದು ಚೆನ್ನಾಗಿರುತ್ತೆ.
ನೀವು ನೋಡ್ತಾ ಇರ್ಬೋದು. ಸೊ ನಾನಿವಾಗ ಅಲ್ಲಿ ಒಂದು ಕ್ಯಾಮಲ್ ಒಂಟೆಯ ರೈಡನ್ನು ಹೋಗ್ತಾ ಇದ್ದೀನಿ. ಆ ಒಂಟೆ ರೈಡ್ ನಿಜವಾಗ್ಲೂ ಒಂದು ಸ್ಪೆಷಲ್ ಅಂತ ಅನ್ನಿಸ್ತು. Prayagraj ಲ್ಲಿ ಅದು Kumbha Mela ನಡೀತಿರ್ಬೇಕಾದ್ರೆ ಒಂದು ಒಂಟೆ ರೈಡ್ ಹೋಗಿದ್ದೀನಿ ಅನ್ನೋದು ಲೈಫ್ ಟೈಮು ನನಗೆ ಮೆಮೊರಿ ಅಂತ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನೀವು ನೋಡ್ತಾ ಇರ್ಬೋದು. ನನಗೆ ಇದ್ರ ಕಾಸ್ಟು 50 ರೂಪಾಯಿ ಆಯಿತು. ಹಂಗೆ ಒಂದು ರೋಡ್ ಅಂದರೆ ಒಂದು ಆ ರೋಡಿಂದ ಈ ರೋಡ್ವರೆಗೂ ಕರ್ಕೊಂಡು ಹೋಗ್ಬಿಟ್ಟು ಹಂಗೊಂದು ರೌಂಡ್ ಹಾಕಿಸ್ಕೊಂಡು ಕರ್ಕೊಬರ್ತಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಹೋಗ್ತಾ ಇದ್ದೀವಿ ಅಂತ. ಅದೊಂಥರ ನಿಜವಾಗ್ಲೂ ಕ್ಯೂಟಾಗಿರುತ್ತೆ ಆ ಎಕ್ಸ್ಪೀರಿಯೆನ್ಸು. ಈ ರೀತಿ ಹೋದಾಗ ಈ ರೀತಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ರೆ ನಿಜವಾಗ್ಲೂ ಅದು ಲೈಫ್ ಟೈಮ್ ಮೆಮೊರಿ ಖಂಡಿತವಾಗ್ಲೂ ಉಳಿಯುತ್ತೆ ನಮಗೆ. ಅದಕ್ಕೋಸ್ಕರ ನಾನು ಮಾಡಿದೆ.
ಗುರು, ಫೈನಲ್ ಆಗಿ ಕುದುರೆ ಮೇಲೂ ಹೋಗ್ತಾ ಇದ್ದೀನಿ. ಸೊ Kumbha Mela ದಲ್ಲಿ ಕುದುರೆ ಮೇಲೂ ಹೋದೆ, ಒಂಟೆ ಮೇಲೂ ಹೋದೆ ಅನ್ನೋ ನೆನಪು ಬೇಕೇ ಬೇಕು ಅಂತ. ಸೊ ನೀವು ನೋಡ್ಬೋದು ನಮ್ಮ ಪ್ರೀತಿಯ ಕುದುರೆ. ಸೊ ಇನ್ಕ ನಾಮ್ ಕ್ಯಾ? ರಾಜ. ರಾಜ. ರಾಜನ ಮೇಲೆ ಸೊ ಇನ್ನೊಬ್ಬ ರಾಜನ ಸವಾರಿ ಸೊ ಹೋಗ್ತಾ ಇದೆ, ನೋಡ್ಬೋದು ನೀವು.
ಕುದುರೆ ಹಾಗೂ ಒಂಟೆಯ ಸವಾರಿ ಮಾಡಾದಮೇಲೆ ನಾನು ಈ ನೋಡ್ತಾ ಇರ್ಬೋದು, ಈ ಜನಗಳ ಮಧ್ಯೆ ನಿಧಾನಕ್ಕೆ ಹೆಜ್ಜೆ ಹಾಕೊಳ್ತಾ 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 ಹೋಗಿದ್ದು ಬಡೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅಂತ ನಾನು ಹೊರಟೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಆಶ್ರಮ ಇದೆ. ಈ ಚಿಕ್ಕ ಆಶ್ರಮದ ಒಳಗಡೆ ಒಂದು ಶ್ರೀರಾಮನ ದೇವಸ್ಥಾನ ಇದೆ. ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಜನ ಇದ್ದರು. ಸೊ ಹಿಂಗೆ ಬ್ಯಾರಿಕೇಡ್ ಕೂಡ ಹಾಕೋಗಿದ್ರು. ಈ ಕಡೆಯಿಂದ ಹೋಗ್ಬೇಕಾಗಿತ್ತು ಸ್ವಲ್ಪ ಲೆಫ್ಟಲ್ಲಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ವಿಗ್ರಹಗಳು. ಒಳಗಡೆಯಿಂದ ಇಲ್ಲಿಂದನೇ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡ್ಬೋದು, ಮೂರು ರಾಮ, ಲಕ್ಷ್ಮಣ, ಸೀತಾದೇವಿ ಹಾಗೂ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ.
ಇವಾಗ ನಾನು ಬಡೆ ಹನುಮಾನ್ಜಿ ಮಂದಿರ ಹತ್ರ ಹೋಗ್ತಾ ಇದ್ದೀನಿ. ಸೊ ಸುಮಾರು ದೂರದಿಂದ ನಡ್ಕೊಂಡು ಬಂದಾದಮೇಲೆ ಸಂಗಮದ ಹತ್ರನೇ ಇದೆ ಅದು. ಸೊ ಅದರಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಅಕ್ಬರ್ ಫೋರ್ಟ್ ಕೂಡ ಸಿಗುತ್ತೆ. ಸೊ ಇವಾಗ ಅಲ್ಲಿಗೂ ಹೋಗ್ತೀನಿ. ಸೊ ನಿಮ್ಗೆ ಹೋಗಿ ತೋರ್ಸೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಹೆಂಗಿದೆ ಏನು ಅಂತ. ಹೋಗೋಣ ಬನ್ನಿ. ಫಸ್ಟ್ ಕೆಲಸ ಗೂಗಲ್ ಮ್ಯಾಪ್ನ ತೆಗಿಬೇಕು. ಇಲ್ಲಿ ಯಾವ್ದು ಹತ್ರ ಐತೆ ಅಂತ ಹಾಕಬೇಕು. ಸೊ ವಾಕಬಲ್ನ ಸೆಲೆಕ್ಟ್ ಮಾಡಬೇಕು, ಆವಾಗ ನಿಮಗೆ ನೀಟಾಗಿ ತೋರಿಸುತ್ತೆ. ಸೊ ಅದೇ ಮ್ಯಾಕ್ಸಿಮಮ್ ಇಲ್ಲಿ ಮಾರ್ಗ. ಯಾಕಂದರೆ ಯಾರನ್ನು ಕೇಳಿದ್ರು ಸೊ ಹಂಗೋಗಿ ಹಿಂಗೋಗಿ ಅಂತ ಹೇಳ್ತಾರೆ, ಅವ್ರಿಗೆ ಕರೆಕ್ಟಾಗಿ ಗೊತ್ತಿರಲ್ಲ.
ಶ್ರೀರಾಮನ ದೇವಸ್ಥಾನನ ಮುಗಿಸ್ಕೊಂಡು ಸ್ವಲ್ಪ ಮುಂದಕ್ಕೆ ಬಂದರೆ ನೀವು ನೋಡ್ಬೋದು ಶ್ರೀ ಆದಿಶಂಕರ ವಿಮಾನ ಮಂಟಪಂ ಅಂತ. ಸೊ ಇದ್ರೊಳಗಡೆ ಹೋಗ್ಬೋದು. ಇದ್ರೊಳಗಡೆ ಹೋಗಿ ಸೊ ಈ ದೇವಸ್ಥಾನನ, ಈ ಮಂಟಪನ ಎಲ್ಲನೂ ನೋಡಿಕೊಂಡು ಆರಾಮಾಗಿ ಬರ್ಬೋದು. ತುಂಬ ಜನ ಇದ್ದಾರೆ, ಇಲ್ಲ ಅಂತ ಅಲ್ಲ, ರಶ್ ಕೂಡ ಅಷ್ಟೇ ಇದೆ. ನೀವು ನೋಡ್ತಾ ಇರ್ಬೋದು. ಒಳಗಡೆ ಹೋಗಿ ಒಂದು 10 ನಿಮಿಷದಲ್ಲಿ ಬರ್ಬೋದು. ಒಳಗಡೆ ಸುಮ್ಮನೆ ಅಲ್ಲೆಲ್ಲ ಫೋಟೋ ಏನು ತೆಗಿಬೇಡಿ ಹಂಗೆ ಹಿಂಗೆ ಅಂತಂದರು, ಅದಕ್ಕೆ ನಾನು ತೆಗಿಲಿಲ್ಲ. ಸೊ ಹೋಗಿ ನೋಡಿಕೊಂಡು ಕೆಳಗಡೆಯಿಂದ ಬಂದು ಹಂಗೆ ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ ಸಖತ್ ಖುಷಿ ಆಯಿತು ನನಗೆ ಒಳಗಡೆ ಎಲ್ಲ ಹೋಗಿ ತಿರ್ಗಾಡ್ಕೊ ಬಂದಿದ್ದು. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಇವಾಗ ಸೊ ಎಷ್ಟು ಜನಗಳು ಇದ್ರ ಮುಂದೆ ಎಲ್ಲ ಓಡಾಡ್ತಾ ಇದ್ದಾರೆ ಅಂತ.
ನೀವು ನೋಡ್ಬೋದು ಪೂರಿ ಜಗನ್ನಾಥ ದೇವಸ್ಥಾನನ. ಈ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಪೂರಿ ಜಗನ್ನಾಥನ ಅವತಾರದಲ್ಲಿ ಇಲ್ಲಿ ನೆಲೆಸಿದ್ದಾನೆ ಅಂತ ಹೇಳ್ತಾರೆ. ನೋಡ್ಬೋದು ನೀವು, ಆ ದೇವಸ್ಥಾನ ಅಲ್ಲೇ ಇದೆ. ಆ ದೇವಸ್ಥಾನನ ನೋಡಿಕೊಂಡು ಅದಾದಮೇಲೆ ಈ ರೀತಿ ಹಿಂಗೆ ಕೆಳಗಡೆಗೆ ನಾವು ನಡ್ಕೊಂಡು ಹೋದರೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೋದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಜನ ಗುರು, ಯಾವ ಲೆವೆಲ್ಗೆ ಅಂದರೆ ಗಿಜಿ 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 ಅಂತ ಇದ್ರು. ಎಷ್ಟು ರಶ್ಶು ಅಂದರೆ ಅಷ್ಟು ರಶ್ಶು, ಹೆಜ್ಜೆ ಇಡೋಕ್ಕೂ ಆಗ್ತಾ ಇರಲಿಲ್ಲ ಆ ಲೆವೆಲ್ಗೆ, ಕಾಲು ಕೈಗೆ ಸಿಗ್ತಾಯಿದ್ರು ಆ ಲೆವೆಲ್ಗಿದೆ. ನೀವು ನೋಡ್ತಾ ಇರ್ಬೋದು ನನ್ನ ಮುಂದೆ ಯಾವ ಲೆವೆಲ್ಗಿದೆ ಅಂತ. ಸೊ ಅದೇ ರೋಡಲ್ಲಿ ಸ್ವಲ್ಪ ನಾವು ಮುಂದೆ ನಡ್ಕೋಗಿ ಬಂದರೆ ನಮಗೆ ಅಕ್ಬರ್ ಫೋರ್ಟು ಹಾಗೂ ಬಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ನಾವು ಸ್ನಾನ ಮಾಡಿಕೊಂಡು ಅದಾದಮೇಲೆ ಇಲ್ಲಿರೋ ದೇವಸ್ಥಾನಗಳ್ಗೆ ಹೋಗ್ತೀವಿ ಅಂದರೆ ಇದೊಂದು ಅತ್ಯದ್ಭುತವಾದ ಒಂದು ದೇವಸ್ಥಾನ. ನೀವು ನೋಡ್ಬೋದು ಯಾವ ಲೆವೆಲ್ಗಿದೆ ಅಂತ. ಹಿಂಗೆ ಮುಂದೆ ಹೋಗ್ತಾ ಇದ್ದೀವಲ್ಲ, ನೋಡ್ಬೋದು ನೀವು, ಅಲ್ಲಿ ಮುಂದೆ ಆರ್ಚ್ ಥರ ಕಾಣಿಸ್ತಾ ಇದೆಯಲ್ಲ, ಸೊ ಅದೇನೇ ಬಡೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಎಕ್ಸಿಟ್ ಗೇಟು. ಸೊ ಹಿಂಗೆ ಬಳಸ್ಕೊಂಡು ಹೋಗ್ಬೇಕು ಆ್ಯಕ್ಚುಲಿ ಆ ಕಡೆಯಿಂದ ನಾವು ಎಂಟ್ರಿ ಆಗಬೇಕು ಅಂತ ಅಂದರೆ. ನೀವು ನೋಡ್ತಾ ಇರ್ಬೋದು ಇಲ್ಲೂ ಕೂಡ ಎಷ್ಟು ಅಂದರೆ ಅಷ್ಟು ರಶ್ ಇದೆ ಅಂತ. ಯಾವ ಲೆವೆಲ್ಗಿದೆ ಕ್ರೌಡು ಅಂದರೆ ಆ ಲೆವೆಲ್ಗಿದೆ. ಏನು ಪೊಲೀಸರಂತೂ ಫುಲ್ಲು ಸ್ಟ್ರಿಕ್ಟಾಗಿ ಯಾರನ್ನೂ ಬಿಡದಂಗೆ ಫುಲ್ಲೆಲ್ಲ ಕಾವಲು ಕಾಯ್ತಾ ಇದ್ದಾರೆ. ಈ ಕಡೆಗೆ ಬಂದು ನಾನು ನಿಮ್ಗೆ ತೋರ್ಸೋಕ್ಕೆ ಅಂತ ಈ ಕಡೆಗೆ ನಿಂತ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಈ ಕಡೆ ಸ್ಟ್ರೈಟ್ ಹೋದರೆ ಸಂಗಮು, ಈ ಕಡೆ ಸ್ಟ್ರೈಟ್ ಹೋದರೆ ನಂದಿ ದ್ವಾರ, ಈ ಕಡೆ ಸ್ಟ್ರೈಟ್ ಹೋದರೆ ರೈಲ್ವೆ ಸ್ಟೇಷನ್ ರೋಡು. ಸುಮಾರು ಅಂದರೆ ಸುಮಾರು ಕ್ರೌಡ್ ಇತ್ತು. ಏನು ಮಾಡಿದ್ರೂ ಅಷ್ಟು ಈಸಿಯಾಗಿ ಏನೂ ಆಗ್ತಾ ಇರಲಿಲ್ಲ, ಅದಂತೂ ನಿಜ. ಈ ಜನಗಳ ಮಧ್ಯೆ ಏನು ದರ್ಶನ ಮಾಡೋದು ಅಂತ ಅನ್ನಿಸ್ಬಿಡುತ್ತೆ, ಅಷ್ಟು ಜನಗಳಿದ್ರು. ನೀವು ನೋಡ್ತಾ ಇರ್ಬೋದು. ಬಡೆ ಹನುಮಾನ್ಜಿ ದರ್ಶನನ ಪಡ್ಕೊಂಡು ನೀವು ಅದ್ರ ಪಕ್ಕದಲ್ಲೇ ಇರುವ ಸೆಕ್ಟರ್ 3ರಲ್ಲಿರುವಂತಹ ಡಿಜಿಟಲ್ ಮಹಾಕುಂಭ ಎಕ್ಸ್ಪೀರಿಯನ್ಸ್ ಸೆಂಟರಲ್ಲಿ ನೀವು ಡಿಜಿಟಲ್ ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. ಸುಮಾರು 50 ರೂಪಾಯಿ ಟಿಕೆಟ್ ಇರುತ್ತೆ. ಇದ್ರದ್ದು ಕಂಪ್ಲೀಟ್ ವೀಡಿಯೋನ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಪಕ್ಕದಲ್ಲೇ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಇದಕ್ಕೆ ಆರಾಮಾಗಿ ಹೋಗ್ಬೋದು. ಇದೊಂದು ಬೆಸ್ಟ್ ಎಕ್ಸ್ಪೀರಿಯನ್ಸು ನಿಜವಾಗ್ಲೂ. ಇದೊಂದು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ನೀವು ಮಾಡ್ಬೋದು Prayagraj ನ Kumbha Mela ಕ್ಕೆ ಬಂದರೆ. ನಿಮಗೆ ಅನ್ನಿಸ್ಬೋದು ಯಾಕೆ ಇವನು ಮಾಸ್ಕ್ ಹಾಕೊಂಡಿದ್ದಾನೆ, ಹ್ಯಾಟ್ ಹಾಕೊಂಡಿದ್ದಾನೆ, ಹಂಗೆ ಹಿಂಗೆ ಅಂತ. ಅಲ್ಲಿ ಯಾವ ಲೆವೆಲ್ಗೆ ನದಿ ಮೇಲ್ಗಡೆಗೆ ಒಂದು ಚಿಕ್ಕ ಸಿಟಿ ಥರ ಮಾಡಿರ್ಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಅಂದರೆ ಧೂಳೆದ್ದೇಳುತ್ತೆ. ಸೊ ಮೂಗೆಲ್ಲ ಕಟ್ಕೊಂಡು ಇದೆಲ್ಲ ಒಂಥರ ಇಬ್ಬಂದಿ ಆಗೋಗುತ್ತೆ. ನೋಡ್ತಾ ಇರ್ಬೋದು ನೀವು, ಯಾವುದೋ ಒಂದು ಭಜನೆ ಟೀಮ್ ಕೂಡ ಎಷ್ಟು ಹೋಗ್ತಾ ಇದೆ ಫುಲ್ ಭಜನೆ ಮಾಡಿಕೊಂಡು. ಕಾಪಿರೈಟ್ ಬರುತ್ತೆ ಅಂತ ನಾನು ಹಾಕ್ತಾ ಇಲ್ಲ ಅಷ್ಟೇ, ಯಾವುದೇ ರೀತಿಯಲ್ಲಿ. ನೀವು ನೋಡ್ಬೋದು. ಸೊ ಸಂಗಮದ ಹತ್ರನೇ ಈ ರೀತಿಯ ಇಂಟರ್ವ್ಯೂಗಳು ನಡೀತಾ ಇದ್ದಾವೆ ಸುಮಾರು. ನಾನು ಸುಮಾರು ಹೊತ್ತು ಕೂತ್ಕೊಂಡು ಸುಮಾರು ಹೊತ್ತು ಇಂಟರ್ವ್ಯೂನ ನೋಡಿದೆ. ನಿಜವಾಗ್ಲೂ ಒಳ್ಳೆ ಡಿಬೇಟ್ ಇತ್ತು ಮಾತ್ರ, ಸಖತ್ ಅನ್ನಿಸ್ತಾ ಇತ್ತು. ನೋಡಿ, ಇದು ಇನ್ನೊಂದು ಇಂಟರ್ವ್ಯೂ ನಡೀತಾ ಇದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಸುಮಾರು ಜನ ಕೂತ್ಕೊಂಡು ನೋಡ್ತಾಯಿದ್ರು. ನನಗೂ ಬೇರೆ ಕಾಲು ಬೇರೆ ನೋವ್ತಾ ಇದ್ದಕ್ಕೂ ಅದಕ್ಕೂ ಕೂತ್ಕೊಂಡು ಕೇಳಿಸ್ಕೊತಾ ಇದ್ದೆ ಅವ್ರು ಹೇಳೋದ್ನೆಲ್ಲನೂ. ಸುಮಾರು ಒಂದು 3 ಅವರು ಇಲ್ಲೇ ಕೂತ್ಕೊಂಡಿದ್ದೀನಿ ನಾನಂತೂ. ಸೆಕ್ಟರ್ 18 ಕಡೆಗೆ ಹೋಗೋ ಅಂಥ ಒಂದು ಬ್ರಿಡ್ಜ್ಗೆ ಹತ್ರ ನಾನಿದ್ದೀನಿ. ನೀವು ನೋಡ್ತಾ ಇರ್ಬೋದು ಗಂಗಾ ನದಿಯ ಫ್ಲೋ ಯಾವ ಲೆವೆಲ್ಗಿದೆ ಅಂತ. ಸೊ ನನ್ನ ಮುಂದೆ ಇರೋ ಬೋಟ್ ಅವರು ಆ ಥರ ಅಲ್ಲಿ ಇರ್ತಾರೆ, ಈ ಕಡೆಯಿಂದ ಯಾರೂ ಹೋಗ್ಬಾರ್ದು ಅಂತ. ಸೊ ಅವರು ಅಲ್ಲಿ ಕಾಯ್ತಾ ಇರ್ತಾರೆ. ಕೆಲವು ಅಂಗಡಿಗಳ ಮುಂದೆ ಈ ರೀತಿಯ ಒಂದು ಶೋಗಳನ್ನ ಕೂಡ ಇಟ್ಟಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಸೊ ಅವರು ಸಾಂಗಿಗೆ ತಕ್ಕಂಗೆ ಈ ರೀತಿ ಕುಣಿಸ್ತಾ ಇದ್ರು ಬೊಂಬೆಗಳನ್ನೆಲ್ಲ. ಸೊ ನಾನು ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಸಾಂಗ್ ಹಾಕಿಲ್ಲ. ಸೊ ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ಒಂಥರ ಫೋಟೋ ಎಲ್ಲ ತಕ್ಕೊತಾ ಇದ್ರು ಎಲ್ಲರೂ.
ಖಾದಿ ಭಂಡಾರದಲ್ಲಿ ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಸುಮಾರು ಶಾಪ್ಸ್ ಇದ್ದಾವೆ. ಸೊ ನೋಡ್ಬೋದು ಇಲ್ಲಿ ಎಲ್ಲ ಒಳ್ಳೊಳ್ಳೆ ಸೂಟ್ಗಳು ಇದ್ದಾವೆ. ಸೊ ನೀವು ಆರಾಮಾಗಿ ಇಲ್ಲಿ ಶಾಪಿಂಗ್ ಕೂಡ ಮಾಡ್ಬೋದು. ಸೊ ಈ ಕಡೆನೂ ಅಷ್ಟೇ ಸುಮಾರು ಬಟ್ಟೆ ಅಂಗಡಿಗಳೆಲ್ಲ ಇದ್ದಾವೆ ನೋಡಿ. ಸೊ ಒಳ್ಳೊಳ್ಳೆ ಖಾದಿ ಭಂಡಾರದ ಬ್ಲೇಸರ್ಸು ಸೊ ಅವು ಎಲ್ಲನೂ ಇದ್ದಾವೆ. ಮೈ ಕೈ ನೋವಿಗೆ, ತಲೆನೋವಿಗೆ ಎಲ್ಲನೂ ಏನೇನೋ ಇದೆ. ಒಟ್ಟಿನಲ್ಲಿ ಈ ಬ್ಲಾಕ್ ಬಂದು, ಈ ಬ್ಲಾಕ್ ಫುಲ್ಲೂ ಬಟ್ಟೆ ಖಾದಿ ಭಂಡಾರ, ಸೊ ಅದ್ರ ರಿಲೇಟೆಡ್ ಆಗಿದೆ. ಸೊ ನೀವು ಯಾರಾದರೂ ಪರ್ಚೇಸ್ ಮಾಡ್ಬೋದು ಅಂದರೆ ಸೊ ನೀವು ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು. ಸೀರೆ ಪರ್ಚೇಸ್ ಮಾಡಬೇಕು ಅಂದ್ರೂ ಸೀರೆ ಅಂಗಡಿನೂ ಇದ್ದಾವೆ ಒಳಗಡೆ. ಸೊ ಚಪ್ಪಲ್ ಅಂಗಡಿನೂ ಇದೆ, ನೀವು ನೋಡ್ಬೋದು. ಈ ರೀತಿ ಒಂದೊಂದು ಬ್ಲಾಕ್ ಟೈಪು, ಸೊ ಅದಕ್ಕೆ ಅಂತ ಸೀಮಿತವಾಗಿ ಇಲ್ಲಿ ಇಟ್ಟಿದ್ದಾರೆ, ನೋಡ್ಬೋದು ನೀವು. ಟೋಪಿಗಳು, ಬ್ಲೇಸರ್ಸು, ಸೊ ಆ ಕಡೆಗೂ ತುಂಬ ಇದೆ, ಸೊ ಈ ಕಡೆಗೂ ತುಂಬ ಇದೆ. ಸೊ ಇನ್ನೂ ಏನೇನು ಸಿಗುತ್ತೆ, ಸೊ ಏನೇನು ಇರುತ್ತೆ ಅಂಗಡಿಗಳಲ್ಲಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಇಲ್ಲಿ ನೋಡ್ರಿ, ಯಾರೂ ಬೈಕು ಇದರಲ್ಲೆಲ್ಲ ಓಡಾಡ್ದೇನೆ ಕುದುರೆ ಮೇಲೆ ಓಡಾಡ್ತಾ ಇದ್ದಾರೆ. ಕ್ರೌಡ್ನ ಕಂಟ್ರೋಲ್ ಮಾಡೋಕ್ಕೆ ಪೊಲೀಸರು. ಎಷ್ಟು ಚೆನ್ನಾಗಿದೆ ಅಂದರೆ ಈ ಕಡೆಗೂ ಅಷ್ಟೇ ನೀವು ನೋಡ್ತಾ ಇರ್ಬೋದು. ಸೊ ನಾನು ಉಳ್ಕೊಂಡಿದ್ದ ಸೆಕ್ಟರ್ 1 ಕಡೆಯಿಂದ ನಾನು ಮತ್ತೆ ಆ ದೇವಸ್ಥಾನದ ಕಡೆ ಹೋಗ್ಬೇಕಾದ್ರೆ ಯಾವ ಲೆವೆಲ್ಗಿತ್ತು ಕ್ರೌಡು ಅಂತ ನೀವು ನೋಡ್ತಾ ಇದ್ದೀರಾ. ಪೊಲೀಸ್ ವೆಹಿಕಲ್ ಮಾತ್ರ ಅಲೋ ಇದೆ ಒಳಗಡೆ ಅಷ್ಟೇ, ಬಿಟ್ಟರೆ ಬೇರೆ ಇನ್ಯಾವ ವೆಹಿಕಲ್ಸು ಅಲೋ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲಂತೂ ಯಾವ ಲೆವೆಲಲ್ಲಿ ಕ್ರೌಡ್ ಇದೆ ಅಂದರೆ ಈ ಜನಗಳೆಲ್ಲ ಅದು ಎಲ್ಲಿ ಹೋಗ್ತಾವ್ರೋ ಎಲ್ಲಿ ಬರ್ತಾವ್ರೋ. ಸೊ ಫುಲ್ಲು ಬ್ಲಾಕ್ ಆಗೋಗಿತ್ತು ನಿಜವಾಗ್ಲೂ. ಎಷ್ಟೊಂದು ಕಡೆ ಸ್ಟ್ರಕ್ ಕೂಡ ಆಗೋಗಿದೆ, ನೀವು ನೋಡ್ತಾ ಇರ್ಬೋದು. ಆ ಪೊಲೀಸರೆಲ್ಲರೂ ಆ ಕಡೆ ಈ ಕಡೆ ಹೋಗಿ ಒಂದು ಲೈನಲ್ಲಿ ಹೋಗಿ ಅಂತ ಎಲ್ಲ ತೋರಿಸ್ತಾ ಇದ್ದಾರೆ. ನೀವು ನೋಡ್ಬೋದು ಈ ಲೆವೆಲ್ಗೆ ಕ್ರೌಡ್ ಇದೆ ಆ್ಯಕ್ಚುಲಿ ನಿಜ ಹೇಳಬೇಕು ಅಂತ ಅಂದರೆ Prayagraj ಲ್ಲಿ. ನಾನು ನಮ್ಮ ಕಾಲದಲ್ಲಿ ನಡೆದಿದೆ, ಅದರಲ್ಲೂ ಇಲ್ಲಿಗೆ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಅನ್ನೋದು ನನಗೆ ಎಷ್ಟು ಖುಷಿ ಕೊಡ್ತಾ ಇದೆ ಅಂದರೆ ಅದು ಹೇಳೋಕ್ಕಾಗ್ತಿಲ್ಲ. ಕಾಲು ನೋವು ಇದ್ದೇ ಇರುತ್ತೆ, ಇಲ್ಲ ಅಂತಲ್ಲ, ಕಾಲು ನೋವು ಇದೆ ಓಡಾಡೋಕ್ಕೆ, ನೀವು ನೋಡ್ತಾ ಇರ್ಬೋದು. ಆದರೆ ನಿಜ ಹೇಳ್ತೀನಿ, ಇದರಂಥ ಒಂದು ಡಿವೈನ್ ಎಕ್ಸ್ಪೀರಿಯೆನ್ಸು ಒಂಥರ ಬೆಸ್ಟ್ ವೈಬೆ ಅಂತಲೇ ಹೇಳ್ಬೋದು. ಎಲ್ಲಿ ನೋಡಿದ್ರು ಎಷ್ಟು ದೂರ ನೀವು ನಡ್ಕೊಂಡು ಹೋದ್ರೂ ನಮಗೆ ಸಿಗೋದು ಮಾತ್ರ ಈ ಜನಗಳೇ. ಸೊ ಎಲ್ಲರೂ ಅಷ್ಟು Kumbha Mela ಕ್ಕೆ ಬಂದಿದ್ದಾರೆ. ಸುಮಾರು 45 ಕೋಟಿ ಜನ ಅಂದರೆ ಏನು ಸುಮ್ಮನೆನಾ? ಅದರಲ್ಲೂ ಸ್ಪೆಷಲ್ ಅಕೇಶನ್ಸಲ್ಲಂತೂ ಇದ್ದಿದ್ದು ಇನ್ನೂ ಜಾಸ್ತಿ. ಹೇಳಿದ್ರೆ ನೀವು ನೋಡ್ಬೋದು, ಆರಾಮಾಗಿ ಇರುತ್ತೆ ಹಂಗೆ ಹಿಂಗೆ ಅಂತ ಬೈಕವರೆಲ್ಲ ಬಂದು ಹೇಳ್ತಾರೆ. ಆದರೆ ನಿಜವಾಗ್ಲೂ ರಿಯಾಲಿಟಿ ಓನ್ ವೆಹಿಕಲಲ್ಲಿ ಬಂದಿರೋರಿಗೆ ಅಷ್ಟು ಗೊತ್ತಾಗಲ್ಲ. ಇಲ್ಲಿ ನಾರ್ಮಲಾಗಿ ಇಳಿದ್ಬಿಟ್ಟು ಓಡಾಡ್ತಾರಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಇರ್ಬೋದು ನೀವು, ಆ ಕಡೆಯಿಂದನೂ ಜನ ಬರ್ತಾ ಇದ್ದಾರೆ, ಈ ಕಡೆಯಿಂದನೂ ಜನ ಬರ್ತಾ ಇದ್ದಾರೆ. ಅದೆಷ್ಟು ಜನ ಬರ್ತಾ ಇದ್ದಾರಪ್ಪ ಅಂತ ಅನ್ನಿಸ್ತಾ ಇತ್ತು. ಬಟ್ಟೆ ಗಿಟ್ಟೆ ಬೇಕು ಅಂದ್ರೂ ಇಲ್ಲಿ ಆರಾಮಾಗಿ ಸಿಗುತ್ತೆ. 50-100 ರೂಪಾಯಿಗೆಲ್ಲ ಟೀ ಶರ್ಟು ಶರ್ಟ್ಗಳು ಸಿಗ್ತವೆ, ಆರಾಮಾಗಿ ಅವನ್ನೇ ಹಾಕೊಂಡು ಹೋಗ್ಬೋದು. ನೀವು ನೋಡ್ತಾ ಇರ್ಬೋದು. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಂಗೆ ಒಂದು 2-3 ಮಾಸ್ಕ್ ತಗೊಬನ್ನಿ. ಸೊ ಇಲ್ಲಿ ತುಂಬ ಅಂದರೆ ತುಂಬ ಧೂಳಿದೆ. ಬೆಳಗ್ಗೆ ಎಲ್ಲ ಓಡಾಡಿ ಸಂಜೆ ಲೇಸರ್ ಶೋ ನಡೀತಾ ಇತ್ತು ಅಂತ ಹೇಳ್ಬಿಟ್ಟು ಸೊ ಆ ಕಡೆಗೆ ಹೋಗ್ತಾ ಇದ್ವಿ ನಾವು. ಸೊ ನಮಗೆ ಹೋಗೋ ದಾರಿಲಿ ಈ ದೇವಸ್ಥಾನ ಕಾಣಿಸ್ತಾ ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಎಲ್ಲ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಗುರು, ಲೇಸರ್ ಶೋನ ನೋಡೋಕ್ಕೆ ಹೋದವ್ರಿಗೆ ನಮ್ಗೆ ಆಗಿದ್ದಂಥ ಶಾಕು ಮತ್ತೊಂದು ಇಲ್ಲ. ನಿಜವಾಗ್ಲೂ ಲಿಟ್ರಲಿ ಇಲ್ಲಿ 1 ಅವರ್ ಹಿಂಗೆ ಸ್ಟ್ರಕ್ಕಾಗಿ ನಿಂತುಬಿಟ್ಟಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಮುಂದೆ ಹೋಗೋಕ್ಕೂ ಆಗ್ತಾಯಿಲ್ಲ, ನಮ್ಗೆ ಹಿಂದೆ ಬರೋಕ್ಕೂ ಆಗ್ತಾಯಿಲ್ಲ. ಆ ಲೆವೆಲ್ಗೆ ಸ್ಟ್ರಕ್ಕಾಗಿ ನಿಂತೋದ್ವಿ. ಎಷ್ಟು ಅಂದರೆ ನಾವು ಜಸ್ಟ್ ನಡ್ಕೊಂಡು ಹೋಗ್ತೀವಿ ಬಿಡ್ರಿ ಅಂದ್ರೂ ಆ ಕಡೆ ನುಗ್ಕೊಂಡು ಹೋಗೋಕ್ಕಾಗಲಿಲ್ಲ, ಆ ಲೆವೆಲ್ಗಿತ್ತು ನೋಡ್ರಿ. ಎಲ್ಲ ಈ ಕಡೆಗೆ ಬಂದು ಶಿಸ್ತಾಗಿ ಒಂದು ಮೂಲೆಯಲ್ಲಿ ನಿಂತ್ಕೊಬಿಟ್ಟಿದ್ದೀವಿ. ನನಗಂತೂ ಈ ಕಡೆ ಒಂದು ಕಡೆ ಫುಲ್ ನಗ ನಗ ನಗ. ಯಾಕಂದರೆ ಹಿಂಗೆ ಡಿಫ್ರೆಂಟು ಪೀಪಲ್ನೆಲ್ಲ ಮೀಟ್ ಮಾಡ್ತಾಯಿದ್ನ ಅಲ್ಲಿ, ಅವರೆಲ್ಲರೂ ಒಂದೊಂದು ಥರ ಜೋಕ್ ಮಾಡ್ತಾನೆಯಿದ್ರು, ಇವರೆಲ್ಲನೂ ಏನೋ ಮಾತಾಡ್ತಾಯಿದ್ರು. ಒಂಥರ ಸಖತ್ ಖುಷಿನೂ ಆಗ್ತಾಯಿತ್ತು. ಅಯ್ಯೋ ಏನಿದು ಅನ್ನೋ ಒಂದು ಆಶ್ಚರ್ಯ ಭಾವ ಕೂಡ ಇತ್ತು. ನೀವು ನೋಡ್ತಾ ಇರ್ಬೋದು ಯಾವ ಲೆವೆಲಲ್ಲಿ ಇದೆ ಅಂದರೆ, ಆ ಲಗೇಜ್ನೆಲ್ಲನೂ ತಲೆ ಮೇಲೆ ಹೊತ್ಕೊಂಡು ಮತ್ತೆ ಈ ಕಡೆ ಹೋಗೋಕ್ಕೂ ಆಗದೆ ಆ ಕಡೆ ಬಿಡೋಕ್ಕೂ ಆಗದೆ ಹಿಂಗೆ ನಿಂತ್ಕೊಂಡಿದ್ವಿ. ನೀವು ನೋಡ್ತಾ ಇದ್ದೀರಾ ನೋಡಿ ಯಾವ ಲೆವೆಲ್ಗೆ ಸ್ಟ್ರಕ್ಕಾಗಿ ನಿಂತಿದ್ದೀವಿ ಅಂದರೆ ನಿಜವಾಗ್ಲೂ 1.5 ಅವರ್ವರೆಗೂ ಇಲ್ಲೇ ಆಗೋಯ್ತು ನಮಗೆ. ನೋಡಿ ಎಷ್ಟು ಅಂದರೆ ಅಷ್ಟು ಟೈಟಾಗಿ ಹೋಗಿತ್ತು, ಆ ಕಡೆ ಈ ಕಡೆ ಹೋಗೋಕ್ಕಾಗದೆ ನಾವು.
ಮಾಡ್ಬೋದು ಅಂತ ಇಲ್ಲ ಐತೆ ನೋಡ್ರಿ, ಈ ಲೆವೆಲಲ್ಲಿ ಐತೆ. ಈ ಕಡೆಯಿಂದ ಆ ಕಡೆಗೆ ಹೆಜ್ಜೆ ಇಡಕ್ಕೂ ಆಯ್ತಾ ಇಲ್ಲ, ಫುಲ್ ಎಲ್ಲ ಸ್ಟ್ರಕ್ಕು. ಅಲ್ಲಿಂದ ಇಲ್ಲಿವರೆಗೂ ಫುಲ್ ಸ್ಟ್ರಕ್ ಆಗೋಗೈತೆ ನೋಡ್ರಿ. ಅಯ್ಯೋ ನಡ್ರಿ ನಡ್ರಿ. ಆ ಗುರು 10 ನಿಮಿಷ ಆಯ್ತು, ಅವಾಗಿಂದ ಇಲ್ಲೇ ಇದೀವಿ. ಸೊ ಮುಂದಕ್ಕೆ ಹೋಯ್ತಾ ಇಲ್ಲ, ಹಿಂದಕ್ಕೆ ಬಿಡ್ತಾ ಇಲ್ಲ. ನಂಗೆ ನೋಡ್ರಿ ಯಾವ ಲೆವೆಲಲ್ಲಿ ಟ್ರಾಫಿಕ್ ಜಾಮ್. ಏ ಭಯ್ಯ, ಈ ಜನಗಳ ಮಧ್ಯೆ ನಾವೆಲ್ರಿ ಹೋಗಕ್ಕಾಗತ್ತೆ ಯಪ್ಪ. ಭಯ್ಯ ನೋಡು, ಅವನ್ನೆಲ್ಲ ನುಗ್ಗಿಸ್ತಾವನೆ ಅಣ್ಣ.
ನೀವು ನೋಡ್ತಾ ಇರ್ಬೋದು ಯಾವ ಲೆವೆಲ್ಗೆ ಈ ಕಡೆ ಕೂಡ ಟ್ರಾಫಿಕ್ ಆಗಿದೆ. ಆ ದೊಡ್ಡ ಟ್ರಾಫಿಕ್ನ ಬಿಡಿಸ್ಕೊಂಡು ಬಂದರೆ ಇಲ್ಲೊಂದು ಮಿನಿ ಟ್ರಾಫಿಕ್ ಥರನೇ ಆಗೈತೆ. ನೋಡ್ಬೋದು ನೀವು, ತಲೆ ಮೇಲೆಲ್ಲ ಬ್ಯಾಗ್ ಹಿಡ್ಕೊಂಡು ಹೆಂಗೆ ಹೋಗ್ತಾ ಇದ್ದಾರೆ. ಆಂಬುಲೆನ್ಸ್ಗೂ ಹೋಗೋಕೆ ಕೂಡ ಜಾಗ ಇಲ್ಲ, ಆ ಲೆವೆಲ್ಗೆ ಫುಲ್ ಎಲ್ಲರೂ ಬಂದಾಗೋಗಿದೆ. ನಿಜವಾಗ್ಲೂ ನೀವೇನಾದರೂ ಬಂದರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಬಟ್ ಇಲ್ಲ ಅಂತಲ್ಲ, ಓಡಾಡ್ಬೋದು. ಬಟ್ ಇದ್ದಿದ್ರಲ್ಲಿ ಈ ರೀತಿಯ ಒಂದು ವಾತಾವರಣ ಇರುತ್ತೆ. ಸೊ ನಿಮಗೆ ನೆಕ್ಸ್ಟು ಏನಾದರೂ ನೋಡಬೇಕು ಅಂತ ಅಂದರೆ ಇನ್ನೊಂದು ರಾಮ ಮಂದಿರ ಕೂಡ ಇದೆ ಇಲ್ಲಿ. ಸೊ ಇವರೇ ಓನಾಗಿ ಇಲ್ಲಿ ಬಿಲ್ಡ್ ಮಾಡಿದ್ದಾರೆ ಒಂದು ಮಿನಿಯೇಚರ್ ಥರ, ತುಂಬ ದೊಡ್ಡದು.
ಗುರು ಬೈಕಲ್ಲಿ ಬಂದ್ಬಿಟ್ಟು ತುಂಬ ಜನ ರಿವ್ಯೂ ಮಾಡ್ತಾರೆ. ಸೊ ಇಲ್ಲೇನು ರಶ್ ಇಲ್ಲ, ಆರಾಮಾಗಿ ಹೋಗ್ಬಿಡ್ಬೋದು, ನಡೆದಾಡ್ಬಿಡ್ಬೋದು, ಹಂಗೆ ಹಿಂಗೆ ಅಂತ. ನಿಜವಾಗ್ಲೂ ಎದುರ್ಕೊಳ್ಳೋದು ಏನಕ್ಕೆ ಗೊತ್ತಾ, ಇಲ್ಲಿ ಕರೆಕ್ಟಾಗಿ ಫೆಸಿಲಿಟೀಸ್ ಇದೆ, ಆದರೆ ಅದು ಎಲ್ಲಿದೆ ಅಂತ ಯಾರಿಗೂ ಕರೆಕ್ಟಾಗಿ ಗೊತ್ತಾಗಲ್ಲ. ಸೊ ಅಲ್ಲಿ ಬೋರ್ಡ್ಗಳು ಹಾಕಿರಲ್ಲ ಕರೆಕ್ಟಾಗಿ, ಅದು ಪ್ರಾಬ್ಲಮ್ ಆಗಿರೋದು. ಸೊ ಇವಾಗ ಸ್ಟೇಯಿಂಗ್ ಏನೋ ಇರುತ್ತೆ, ಆದರೆ ಗೊತ್ತಾಗಬೇಕಲ್ಲ ಅದು ಇಂಥ ಜಾಗದಲ್ಲಿ ಇದೆ ಅಂತ. ಅದು ಗೊತ್ತಾಗಕ್ಕೆ ಹುಡುಕ್ಬೇಕು. ಸೊ ಹುಡುಕ್ಬೇಕು ಅಂದರೆ ತುಂಬ ದೂರ ಹೋಗ್ಬೇಕು. ಹೋಗ್ಬೇಕು ಅಂದಾಗ ನೋಡಿ ಹಿಂಗೆ.
ಗುರು ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ನಾನು ನಿಮಗೆ Kumbha Mela ಕ್ಕೆ ನೀವು ಬಂದು ಏನೇನು ಮಾಡ್ಬೋದು, ಎಲ್ಲೆಲ್ಲಿ ಏನೇನಿದೆ ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, Jai Shriram.